ಬರೀ 53 ಲಕ್ಷ 11,000 ಕೋಟಿ ಇತ್ತು. ಇವ್ರು ಬಂದ ಮೇಲೆ 182 ಲಕ್ಷ 10 ವರ್ಷದಲ್ಲಿ. ಅದಕ್ಕೆ ಓಟ್ ಹಾಕ್ತೀರಾ? ದೇಶ ಉಳಿಸ್ತಾರೆ, ದೇಶ ಕಟ್ತಾರೆ. ನೆಹರೂರವ್ರ ದೇಶ ಕಟ್ಟಲಿಲ್ವಾ? ಕೈಗಾರಿಕೆ ಉದ್ಯೋಗ, ಎಲ್ಲ ಕೈಗಾರಿಕೆಗಳು ಸ್ಥಾಪನೆ ಮಾಡಿದವರು ಯಾರು? ಅಣೆಕಟ್ಟೆಗಳು ಕಟ್ಟಿದವರು ಯಾರು? ಇವರ ನರೇಂದ್ರ ಮೋದಿನ ಈ ದೇಶದಲ್ಲಿ? ಕಾಂಗ್ರೆಸ್ ಪಾರ್ಟಿ. ಗರೀಬಿ ಹಠಾವ ಘೋಷಣೆ ತಂದವರು ಯಾರು? ಆಹಾರದ ಸ್ವಾವಲಂಬನೆ ಮಾಡಿದವರು ಯಾರು? ಅಕ್ಕಿ ಬಡವರಿಗೆ ಕಮ್ಮಿ ದರದಲ್ಲಿ ದುಡ್ಡು ಸಿಕ್ಕಬೇಕು ಅಂತೇಳಿ ಫುಡ್ ಸೆಕ್ಯೂರಿಟಿ ಆಕ್ಟ್ ಅನ್ನ ತಕೊಬಂದವರು ಮನಮೋಹನ್ ಸಿಂಗ್ ರವರು, ನರೇಂದ್ರ ಮೋದಿ ಅವರಲ್ಲ. ತಿಳ್ಕೋಬೇಕು ನೀವು ಇದೆಲ್ಲ. ಅನ್ನಭಾಗ್ಯ ಕಾರ್ಯಕ್ರಮ ತಂದವರು ಯಾರು? ಅವ್ರು ಯಾರೋ ಮಾತಾಡ್ತಾರೆ, ಕಾಂಗ್ರೆಸ್ ಅಲ್ಲ ಬಿಜೆಪಿ ಶಾಸಕರು ಇಲ್ಲಿದ್ದವರು ಅಲ್ಲಿ ಹೋಗವೆ, ಅವ್ರು ಹೋಗಿ ಮಾತಾಡೋದು. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಅವ್ರ ದುಡ್ಡನ್ನ ಬೇರೆಯವ್ರು ಕೊಟ್ಬಿಟ್ರು. ಪರಿಶಿಷ್ಟ ವರ್ಗದವ್ರ ದುಡ್ಡನ್ನ 189, 187 ಕೋಟಿ ಒಟ್ಟಾಯ್ತು. ಎಲ್ಲಿಗೋಗುತ್ತೆ? 56 ಕೋಟಿ ರಿಕವರ್ ಮಾಡಿದ್ದೀವಿ ನಾವು SIT ಮೂಲಕ. ಒಟ್ಟು 89 ಕೋಟಿ 62 ಲಕ್ಷ ಮಿಸಪ್ರೊಪ್ರಿಯೇಷನ್ ಆಗಿತ್ತು. ಅದರಲ್ಲಿ 56 ಕೋಟಿ ವಸೂಲು ಮಾಡಿದ್ದೀವಿ. ಬೇರೆ ದುಡ್ಡನ್ನು ಕೂಡ ಬ್ಯಾಂಕ್ ಸೀಜ್ ಮಾಡಿದ್ದೀವಿ. ಆದರೂ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜನರಿಗೆ ಅವರ ಅಭಿವೃದ್ಧಿ ನಿಗಮಕ್ಕೆ ನಾವು ಎಷ್ಟು ದುಡ್ಡಿತ್ತು, ಈ ವರ್ಷ ಎಷ್ಟು ದುಡ್ಡು ಕೊಟ್ಟಿದ್ದೋ ಅಷ್ಟು ದುಡ್ಡನ್ನ ಕೊಟ್ಟೇ ಕೊಡ್ತೀವಿ, ಖರ್ಚು ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. SCP TSP act ಮಾಡಿದವ್ರು ಯಾರು ರಾಜಣ್ಣ? ಇವ್ರಿಗೇನು what moral right they have? What moral right they have? BJP ಇರತಕ್ಕಂಥ ಸರ್ಕಾರಗಳಲ್ಲಿ ಮಾಡಿದಾರ? ಈಗ ಅನೇಕ ರಾಜ್ಯಗಳಲ್ಲಿ ಬಿಜೆಪಿ ಪಕ್ಷ ಅಧಿಕಾರದಲ್ಲಿದೆ, ಮಾಡಿದಾರ? SCP TSP ಕಾನೂನು ಮಾಡಿದಾರ? What right they have? ಯೋಚನೆ ಮಾಡಿ. ಕೇಂದ್ರದಲ್ಲಿ ಮಾಡಿದಾರ?
ಇವತ್ತು 48 ಲಕ್ಷ ಕೋಟಿ ಒಂದು ವರ್ಷಕ್ಕೆ ಖರ್ಚು ಮಾಡ್ತಾರೆ ಕೇಂದ್ರ ಸರ್ಕಾರ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರಿಗೆ ಖರ್ಚು ಮಾಡ್ತಕ್ಕಂಥ ಹಣ ಕೇವಲ 60,000 ಕೋಟಿ. What moral right they have? 24% ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರಿಗೆ ಒಟ್ಟು ಅಭಿವೃದ್ಧಿ ಕೆಲಸಗಳಲ್ಲಿ ಖರ್ಚು ಮಾಡಬೇಕು ಅಂತೇಳಿ ಕಾನೂನು ಮಾಡಿದ್ದು ಈ siddaramayya ಸರ್ಕಾರ, ಕಾಂಗ್ರೆಸ್ ಸರ್ಕಾರ, not BJP. ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಮಾಡ್ಲಿ, ಕೇಂದ್ರದಲ್ಲಿ ಮಾಡ್ಲಿ ಹಾಗಾದ್ರೆ ಕಾನೂನನ್ನ. ಬಿಜೆಪಿ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ ಮಾಡ್ಲಿ ನೋಡೋಣ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರ ಜನಸಂಖ್ಯೆಗೆ ಅನುಗುಣವಾಗಿ ಅಭಿವೃದ್ಧಿ ಕೆಲಸಗಳಲ್ಲಿ ದುಡ್ಡು ಖರ್ಚು ಮಾಡಬೇಕು ಅಂತೇಳಿ ಈ ವರ್ಷ ಎಷ್ಟು ಗೊತ್ತಾ ರಾಜಣ್ಣ? 34,000 ಕೋಟಿ. ರೇವಣ್ಣ, ನಿಮ್ಮ ಗ್ಯಾರಂಟಿ ಯೋಜನೆಗಳಿಗೆ 56,000 ಕೋಟಿ ಬಿಜೆಪಿ ಅವರು ಮಾಡಿದ್ರ? What right? ಏನಿದೆ ಅವ್ರಿಗೆ ಹಕ್ಕು? ಬಡವರ ವಿರೋಧಿಗಳು ಅವರು, ದಲಿತರ ವಿರೋಧಿಗಳು ಅವರು, ರೈತರ ವಿರೋಧಿಗಳು ಅವರು. ರಾಜಣ್ಣ ಹೇಳಿದ್ರು, ರೈತರ ಸಾಲ ಮನ್ನಾ ಮಾಡಿ ಅಂದ್ರೆ ದುಡ್ಡಿಲ್ಲ, ಹಣಕಾಸಿನ ಪರಿಸ್ಥಿತಿ ಹಾಳಾಗೋಯ್ತದೆ ಅಂತಂದ್ರು. 16 ಲಕ್ಷ ಕೋಟಿ ಕೈಗಾರಿಕೋದ್ಯಮಿಗಳ ಸಾಲವನ್ನ ಮನ್ನಾ ಮಾಡಿದ್ರು. ಯಾರ ಪರ ಇದ್ದಾರೆ ಅವರು? ಯಾರ ಪರ ಇದ್ದಾರೆ? ರೈತರ ಪರನ, ದೊಡ್ಡ ದೊಡ್ಡ ಶ್ರೀಮಂತರ ಕೈಗಾರಿಕೋದ್ಯಮಿಗಳ ಪರನ, ಬಂಡವಾಳಶಾಹಿಗಳ ಪರನ?